ನಿನಗೆ ಯಾವ ಹೊತ್ನಲ್ಲಿ ಏನು ಮಾತನಾಡಬೇಕು ಅಂತ ಗೊತ್ತಾಗಲ್ವಾ ಅತ್ತೆ? ಸುಮ್ಮನೆ ಏನೇನೋ ಹೇಳಿ ಅಪ್ಪನ ಮನಸ್ಸಿಗೆ ಬೇಜಾರು ಮಾಡ್ತೀಯಾ? ಹೌದು ಕಣೆ, ಪ್ರಪಂಚದಲ್ಲಿ ನಿಜ ಹೇಳೋರು ಯಾವಾಗಲೂ ಕೆಟ್ಟವರೇ. ಬೆಣ್ಣೆ ಮಾತಾಡಿ ಕುತ್ತಿಗೆ ಕತ್ತರಿಸೋ ಬುದ್ಧಿ ನನಗೆ ಬರಲಿಲ್ಲ, ಏನು ಮಾಡಲಿ? ಮನೋರಮ ಕಟುವಾಗಿ ನುಡಿದಾಗ ಪೂರ್ವಿ ಅವರ ಭುಜ ತಟ್ಟಿ, ಕೋಪ ಬಂತಾತೆ, ನೀನು ಹೊರಟಾಗಿ ಮಾತನಾಡಿದ್ರೂ ನಿನ್ನ ಮನಸ್ಸು ಎಂಥದ್ದು ಅಂತ ನನಗೆ ಗೊತ್ತಿಲ್ವಾ? ನಾನು ಮನೆಗೆ ಎಷ್ಟೇ ಲೇಟಾಗಿ ಬಂದರೂ ನೀನೇನು ಹೆದರಬೇಡ, ಆಯಿತಾ? ಅಲ್ವೇ ಪೂರ್ವಿ, ಹುಡುಗರು ಹುಡುಗಿಯರು ಒಟ್ಟಿಗೆ ರಾತ್ರಿ ಡ್ಯೂಟಿಗಳೆಲ್ಲ ಮಾಡ್ತೀರಲ್ಲ, ಏನಾದರೂ ಹೆಚ್ಚು ಕಡಿಮೆ ಆದರೆ? ಪೂರ್ವಿ ಜೋರಾಗಿ ನಕ್ಬಿಟ್ಲು. ನಮ್ಮ ಬುದ್ಧಿ ನಮ್ಮ ಕೈಲಿ ಇರೋವರೆಗೂ 10 ಹುಡುಗರ ಜೊತೆ ನಾನು ಒಬ್ಬಳೇ ಡ್ಯೂಟಿ ಮಾಡಿದ್ರೂ ಯಾರೇನೂ ಮಾಡೋಕ್ಕಾಗಲ್ಲ. ಚಿಂತೆ ಮಾಡಬೇಡ, ಜೀವನದಲ್ಲಿ ನಾನು ಯಾವತ್ತೂ ಎಡವಲ್ಲ. ಮನೋರಮ್ಮ ಉಕ್ಕಿ ಬಂದ ಕಂಬನಿ ಒರೆಸಿಕೊಂಡು ನಕ್ಕರು. ನಿನ್ನ ತಲೆ ಮೇಲೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡೋವರೆಗೂ ನನ್ನ ಚಿಂತೆ ಬಗೆಹರಿಯಲ್ಲ ಬಿಡು. ಏನಾದರೂ ಆಗಲಿ, ನಿನ್ನ ಹುಷಾರ್ನಲ್ಲಿ ನೀನಿರು. ನಿಮ್ಮಪ್ಪ ಈಗಾಗಲೇ ನೊಂದಿದ್ದಾನೆ. ಹುಣ್ಣಿನ ಮೇಲೆ ನೀನು ಬರೆ ಎಳೆದ್ರೆ ಅವನು ಬದುಕಲ್ಲ ಕಣೆ. ಪೂರ್ವಿ ಮಾತನಾಡಲಿಲ್ಲ. ಅತ್ತೆ ಹೋದ್ಮೇಲೆ ಮುಂಬಾಗಿಲು ಹಾಕ್ಕೊಂಡು ಒಳಗೆ ಬಂದಾಗ ಮುರಳಿ ಊಟಕ್ಕೆ ತಟ್ಟೆ ಹಾಕುತ್ತಿದ್ದ. ಏನು ನಡೆದೇ ಇಲ್ಲವೆನ್ನುವಂತೆ ಅವನ ಮುಖದಲ್ಲಿ ಅಸಮಾಧಾನ ಇಲ್ಲದೆ ಪ್ರಶಾಂತವಾಗಿತ್ತು. ನೀವು ಪ್ರತಿದಿನ ನನಗೋಸ್ಕರ ಊಟಕ್ಕೆ ಕಾಯೋ ಅಭ್ಯಾಸ ಇಟ್ಕೊಂಬೇಡಿಯಪ್ಪ. ನನ್ನ ಟೈಮಿಂಗ್ಸ್ ಒಂದೇ ತರಹ ಇರಲ್ಲ. ಪೂರ್ವಿ ಬಡಿಸುತ್ತಾ ಹೇಳಿದಾಗ ಮುರಳಿ ನಸುನಕ್ಕ. ನಾನು ನಿನಗೋಸ್ಕರ ಅಲ್ಲದೆ ಇನ್ಯಾರಿಗೋಸ್ಕರ ಕಾಯಬೇಕು ಪೂರ್ವಿ? ಒಬ್ಬನೇ ಕೂತು ಊಟ ಮಾಡೋಕ್ಕೆ ನನ್ನ ಕೈಲಾಗಲ್ಲಮ್ಮ. ನೀನು ಎಷ್ಟೇ ಹೊತ್ತಿಗೆ ಬಂದರೂ ಪರವಾಗಿಲ್ಲ ಬಿಡು, ನನಗೇನು ಕಾಯೋಕ್ಕೆ ತೊಂದರೆ ಇಲ್ಲ. ತಂದೆಯ ಮಾತಿನಿಂದ ಅವಳ ಹೃದಯ ತುಂಬಿ ಬಂತು. ಪೂರ್ವಿ ದಿಂಬಿಗೆ ತಲೆ ಕೊಟ್ಟರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಮನೋರಮ ಆಡಿದ ಮಾತುಗಳು ಅವಳ ಹೃದಯವನ್ನು ಆವರಿಸಿತು. ತಾಯಿ ಎನ್ನುವ ಪದವನ್ನು ಬಿಟ್ಟರೆ ಪೂರ್ವಿಗೆ ಮತ್ತೇನು ಸ್ಪಷ್ಟವಾಗಿ ನೆನಪಿರಲಿಲ್ಲ. ತಮ್ಮೊಡನೆ ಓರ್ವ ಹೆಣ್ಣು ಇದ್ದಳೆಂಬ ಮುಸುಕಾದ ನೆನಪಷ್ಟೇ. ಅವಳು ಎಂಥ ಸ್ವಭಾವದವಳೋ, ತನ್ನೊಡನೆ ಹೇಗೆ ಇದ್ಲೋ ಸರಿಯಾಗಿ ತಿಳಿಯದು. ಆಗಾಗ ತನ್ನ ಪಕ್ಕದಲ್ಲಿ ತನ್ನನ್ನು ತಬ್ಬಿ ಮಲಗುತ್ತಿದ್ದುದು ಸ್ಪಷ್ಟತೆ ನೆನಪೊಂದೇ. ತಾಯಿಯ ಬಗ್ಗೆ ಅವಳು ಇತರರ ಬಾಯಿಂದ ಕೇಳಿದ್ದು ಹೆಚ್ಚು. ತಾಯಿಯ ಭಾವಚಿತ್ರ ಕಂಡಾಗಲೆಲ್ಲ ಇಂಥ ಚೆಲುವೆಯ ಜೀವನವೇಕೆ ಕುರೂಪಾಯಿತೋ ಎನಿಸಿ ವ್ಯಥೆಯಾಗ್ತಿತ್ತು.
ತಾನು ಅವಳ ಚೆಲುವನ್ನು ಬಳುವಳಿಯಾಗಿ ಪಡೆಯದಿದ್ದುದು ಅವಳಿಗೆಷ್ಟೋ ನೆಮ್ಮದಿ. ಪೂರ್ವಿ ತಂದೆಯಂತೆ ಸಾಧಾರಣ ರೂಪಿನವಳಾದರೂ ಅವರಂತೆ ಭಾವುಕಳಲ್ಲ. ಮೃದು ಹೃದಯಿಯಾಗಿರಲಿಲ್ಲ. ಜೀವನದಲ್ಲಿ ಏರುಪೇರುಗಳನ್ನು ಹಾಸು ಹೊಕ್ಕಾಗಿ ಕಂಡಿದ್ದರಿಂದ ಅವಳ ಮನಸ್ಸು ಬೆಟ್ಟದಂತೆ ಅಚಲವಾಗಿ ನಿಂತಿತ್ತು. ಅವಳ ಭಾವನೆಗಳ ಭೋಗರೆಯುವ ಸಮುದ್ರದ ಅಲೆಗಳಂತಿರದೆ ತಿಳಿಯಾಗಿ ಗಂಭೀರವಾಗಿ ಹರಿಯುವ ತೊರೆಯಂತೆ ರೂಪುಗೊಂಡಿತ್ತು. ಎಂಥ ಪರಿಸ್ಥಿತಿಯನ್ನಾದರೂ ದಿಟ್ಟಳಾಗಿ ಎದುರಿಸುವ ಎದೆಗಾರಿಕೆ ಅವಳಲ್ಲಿ ಮನೆ ಮಾಡಿತ್ತು. ಅದನ್ನು ಅರಿತಿದ್ದ ಮುರಳಿ ಮಗಳನ್ನು ಯಾವ ರೀತಿಯಲ್ಲೂ ಪ್ರಶ್ನಿಸದೆ ಅವಳು ಯಾವ ನಿರ್ಧಾರ ಕೈಗೊಂಡರೂ ಅದನ್ನು ಗೌರವಿಸುತ್ತಿದ್ದ. ಪೂರ್ವಿಯನ್ನು ಚಿಕ್ಕ ವಯಸ್ಸಿನಿಂದಲೂ ಬೆಳೆಸಿದ್ದ ಮನೋರಮ್ಮಗೆ ಅವಳ ಭವಿಷ್ಯದ ಬಗ್ಗೆ ಸದಾ ಆತಂಕ. ಹೆಣ್ಮಕ್ಕಳಿಗೆ ಆ ಪಾಟಿ ಓದು ಯಾಕೋ ಮುರಳಿ, ಪೂರ್ವಿಗೆ 18 ತುಂಬುತ್ತಲೋ ಗಂಡು ನೋಡಿ ಮದುವೆ ಮಾಡಿಬಿಡಬಾರ್ದಾ? ಪೂರ್ವಿ MBBSC ಸೇರಿದಾಗ ತಮ್ಮನ ಬಳಿ ಜಗಳವೇ ಆಡಿದರು. ಖಂಡಿತ ನಾನು ಇಷ್ಟು ಬೇಗ ಮದುವೆ ಆಗಲ್ಲ ಅತ್ತೆ. ನನ್ನ ಮದುವೆಗೆ ಅಂತ ಕೂಡಿಟ್ಟಿರೋ ದುಡ್ಡು ನನ್ನ ಓದಿಗೆ ಖರ್ಚಾಗಲಿ. ಅಪ್ಪನೂ ಒಪ್ಪಿದ್ದಾರೆ. ಪೂರ್ವಿ ಅವರ ಕೋಪ ಲೆಕ್ಕಿಸಲಿಲ್ಲ. ಬೇಡವೇ ಪೂರ್ವಿ, ನಿಮ್ಮಮ್ಮನೂ ಈ ರೀತಿ ಹಠ ಮಾಡಿಯೇ ಹಾಳಾಗಿದ್ದು. ಪೂರ್ವಿ ಕಣ್ಣಲ್ಲಿ ನಮ್ಮಮ್ಮ ಹಾಳಾದ್ಲು ಅಂತ ನಾನು ಹಾಗೆ ಆಗ್ತೀನ ಅತ್ತೆ? ಯಾಕೆ ಹಾಗೆ ಮಾತನಾಡ್ತೀಯ? ಕೆಡೋರು ಎಲ್ಲಿದ್ದರೂ ಕೆಡ್ತಾರೆ, ಅದಕ್ಕೆ MBBSಗೆ ಹೋಗಬೇಕೇನು? ನಮ್ಮ ಅಮ್ಮನೂ ಮದುವೆ ಆದಮೇಲೆ ತಾನೇ ಹಾಳಾಗಿದ್ದು. ಅದುವರೆಗೂ ಮೂಕ ಪ್ರೇಕ್ಷಕನಂತಿದ್ದ ಮುರಳಿ ಈಗ ಕೆರಳಿದ. ಪೂರ್ವಿ, ದೊಡ್ಡವರ ಎದುರಿಗೆ ಎಷ್ಟು ಮಾತನಾಡೋದು? ನಿನ್ನನ್ನು ಮೆಡಿಕಲ್ ಓದಿಸ್ತೀನಿ ಅಂತ ಒಪ್ಪಿಗೆ ಕೊಟ್ಟಾಯ್ತಲ್ಲ, ಬಿಡು. ಈಗ ನಿಮ್ಮಮ್ಮನ ವಿಷಯ ಮಾತ್ರ ಮಾತನಾಡಬೇಡ ಎಂದು ಗುಡುಗಿದಾಗ ಪೂರ್ವಿ ಮನೋರಮ್ಮ ಇಬ್ಬರು ತಬ್ಬಿಬ್ಬಾದರು. ಪೂರ್ವಿಗೆ ಬುದ್ಧಿ ತಿಳಿದಾಗಿನಿಂದ ಮುರಳಿ ಎಂದೂ ಪತ್ನಿಯ ವಿಷಯ ಚರ್ಚಿಸಿರಲಿಲ್ಲ. ಮನೋರಮ್ಮ ಏನಾದರೂ ಒಟಗುಟ್ಟಿದ್ರೆ ಕೇಳಿಯೂ ಕೇಳಿಸದಂತಿರ್ತಿದ್ರು. ಅವರೇನಾದರೂ ಪತ್ನಿಯ ಬಗ್ಗೆ ಹೀನಾಯವಾಗಿ ಮಾತನಾಡಿದ್ರೆ ಹೋಗ್ಲಿ ಬಿಡು, ಅವಳು ನಿನಗೇನು ಅನ್ಯಾಯ ಮಾಡಿದ್ದಾಳೆ ಎಂದು ಮಾತು ಹಾರಿಸಿ ಬಿಡ್ತಿದ್ರು. ಆದರೆ ಅಂದು ಮಾತ್ರ ಮಗಳ ಮೊದಲಿಕೆ ಸಹಿಸಲಾರದೆ ಅವನು ರೊಚ್ಚಿಗೆದ್ದಾಗ ಅತ್ತೆ ಸೊಸೆ ಇಬ್ಬರೂ ತೆಪ್ಪಗಾದರು. ಮನೋರಮ್ಮಗೇನೋ ಪೂರ್ವಿಯನ್ನು ತನ್ನ ಮಗ ಅಶೋಕನಿಗೆ ತಂದ್ಕೊಳ್ಬೇಕೆಂಬ ಆಸೆ ಇತ್ತು. ಆದರೆ ಅಶೋಕ್ ತನ್ನ ಸಹೋದ್ಯೋಗಿಗಳಾದ ಶೀಲಾಳನ್ನು ಪ್ರೀತಿಸಿದಾಗ ಅವರ ಆಕಾಂಕ್ಷೆಗಳಿಗೆ ತಣ್ಣೀರು ಎರಚಿದಂತಾಗಿತ್ತು.
ಹೋಗತ್ತೆ, ಅಶೋಕ್ ನನಗೆ ಅಣ್ಣನ ಸಮಾನ, ಅವನು ನನ್ನನ್ನು ಖಂಡಿತ ಮದುವೆ ಆಗಲ್ಲ ಎಂದು ಪೂರ್ವಿಯು ನಿರಾಕರಿಸಿದ್ದರಿಂದ ಮನೋರಮ್ಮ ತನ್ನ ಆಸೆ ಬಿಟ್ಟಿದ್ರು. ಆದರೆ ಪೂರ್ವಿ ಡಾಕ್ಟರ್ ಆಗಿ ದುಡಿಯೋದು ಅವರಿಗೂ ಕೊಂಚವೂ ಇಷ್ಟವಿರಲಿಲ್ಲ. ಪೂರ್ವಿ ಯಾರ ವಿರೋಧವನ್ನು ಲೆಕ್ಕಿಸದೆ ಮೆಡಿಕಲ್ ಕಾಲೇಜ್ ಸೇರಿದ್ಲು. ಮಾನಸಿಕವಾಗಿ ಹೆಚ್ಚು ಪ್ರಬುದ್ಧಳಾದ ಮೇಲೆ ಅವಳು ಆಗಾಗ ತಂದೆಯನ್ನು ಪ್ರಶ್ನಿಸುತ್ತಿದ್ಲು. ಅಪ್ಪ, ಅಮ್ಮ ಯಾಕೆ ಹಾಗೆ ಮಾಡಿದ್ಲು? ನಮ್ಮನ್ನು ಒಂದ್ಸಲ ನೋಡಬೇಕು ಅಂತ ಅವಳಿಗೆ ಅನಿಸೋದೇ ಇಲ್ವಾ? ಅವಳಿಗೆ ನಿಮ್ಮನ್ನು ಕಂಡ್ರೆ ಪ್ರೀತಿ ಇರಲಿಲ್ವಾ? ಬಲವಂತದಿಂದ ಮದುವೆ ಆಗಿದ್ಲಾ? ಅವಳ ಪ್ರಶ್ನೆಗಳ ಒತ್ತಡ ಹೆಚ್ಚಾದಾಗ ಮುರಳಿ ನಿಧಾನವಾಗಿ ಉತ್ತರಿಸಿದ. ಪೂರ್ವಿ, ಮನಸ್ಸು ಅನ್ನೋದು ಬಹಳ ನಿಗೂಢವಾದದ್ದು. ತಪ್ಪು ನನ್ನಲ್ಲೂ ಇತ್ತೇನೋ. ಒಂದೊಂದು ಸಲ ಸತ್ಯ ಬಹಳ ಕಹಿಯಾಗಿರುತ್ತೆ. ಅದನ್ನು ಬಿಡಿಸಿದಷ್ಟು ಕಹಿ ಹೆಚ್ಚಾಗಿರುತ್ತದೆಯೋ ಹೊರತು ಸಿಹಿ ಇರಲ್ಲ. ಅದಕ್ಕೆ ಸಿಹಿಯ ಪದರ ಹೊದಿಸಿ ಮುಚ್ಚಿಡೋದೇ ಮೇಲು ಅಂತ ನನ್ನ ಭಾವನೆ. ಅವಳನ್ನು ನಾನು ಜೀವನದಲ್ಲಿ ಮತ್ತೆ ನೋಡ್ತೀನೋ ಇಲ್ವೋ. ಅವಳ ಬಗ್ಗೆ ಕೇವಲ ನನ್ನೊಬ್ಬನ ಅಭಿಪ್ರಾಯದಿಂದ ಏಕಮುಖವಾಗಿ ಚರ್ಚಿಸೋದು ನನಗಿಷ್ಟವಿಲ್ಲ. ತಂದೆಯ ನೋವು ತುಂಬಿದ ಕಣ್ಣುಗಳನ್ನು ಕಂಡಾಗ ಪೂರ್ವಿಯ ಬಾಯಿ ಕಟ್ಟಿ ಹೋಗಿತ್ತು. ತನ್ನ ತಂದೆ ತಾಯಿಯನ್ನು ಇನ್ನೂ ಪ್ರೀತಿಸ್ತಾ ಇದ್ದಾರೆ, ಅವರ ಒಲವು ಮಾಸಿಲ್ಲ ಎಂದು ಮಾತ್ರ ಅವಳಿಗೆ ಅರಿವಾಗಿತ್ತು. ಪುನಃ ಇನ್ನೆಂದೂ ತಂದೆಯ ಬಳಿ ಆ ಸುದ್ದಿ ಎತ್ತಿರಲಿಲ್ಲ. ಪೂರ್ವಿ ಆಸ್ಪತ್ರೆಯ ವಾತಾವರಣಕ್ಕೆ ಹೊಂದಿಕೊಂಡಿದ್ಲು. ಕೆಲವು ಬಾರಿ ಹೆಚ್ಚು ಕೆಲಸವಿಲ್ಲದಿದ್ದರೂ ಕಾರ್ಯ ಒತ್ತಡವಿದ್ದ ದಿನಗಳೇ ಹೆಚ್ಚು. ಅಂಥ ಸಮಯದಲ್ಲಿ ಪೂರ್ವಿಗೆ ವಿಭಾಳಿಂದ ಯಾವ ಸಹಾಯವೂ ಸಿಗುತ್ತಿರಲಿಲ್ಲ. ಡ್ಯೂಟಿ ಜಾಸ್ತಿ ಇದ್ದ ದಿನಗಳಲ್ಲಿ ಸಂಜಯ್ನೊಡನೆ ಜಾಗ ಖಾಲಿ ಮಾಡ್ತಿದ್ಲು. ಪ್ರಭಾ ಕೊಂಚ ಸೋಂಬೇರಿ. ವಿಭಾ ಡ್ಯೂಟಿ ಮಾಡದಿದ್ಮೇಲೆ ತಾನ್ಯಾಕೆ ಮಾಡಬೇಕೆಂಬ ತರ್ಕ ಅವಳದು. ಈ ದಿನ ನೀನೇ ಡ್ಯೂಟಿ ಮಾಡಿಬಿಡೆ ಪೂರ್ವಿ, ನನಗೆ ತುಂಬ ತಲೆನೋವು, ಮನೆಗೆ ಹೋಗಿ ಮಲಗಿದ್ರೆ ಸಾಕಾಗಿದೆ. ಸರಿ ಪೂರ್ವಿ, ಇವತ್ತು ನನಗೆ ಪೀರಿಯಡ್ ಶುರುವಾದ ಹಾಗಿದೆ, ಮನೆಗೆ ಹೋಗಲೇಬೇಕು. ನಾನು ಮನೆಗೆ ಇವತ್ತು ಬೇಗ ಬರ್ತೀನಿ ಅಂತ ಹೇಳಿಬಿಟ್ಟಿದ್ದೀನಿ ಕಣೆ. ಯಾರೋ ನಮ್ಮ ನೆಂಟರು ಬಂದಿದ್ದಾರೆ, ಪ್ಲೀಸ್ ಇವತ್ತು ನೀನೊಬ್ಬಳೇ ಮ್ಯಾನೇಜ್ ಮಾಡು. ಹೀಗೆ ಪ್ರಭಾಳದೇನಾದರೂ ಸಬೂಬು ಕಾದಿರ್ತಿತ್ತು. ಪ್ರಭಾ ಪೂರ್ವಿಯ ಜೊತೆ ಡ್ಯೂಟಿ ಮಾಡಿದ್ರೂ ಪೂರ್ವಿಗೇನೂ ಅವಳಿಂದ ಹೆಚ್ಚು ಉಪಕಾರವಾಗ್ತಿರ್ಲಿಲ್ಲ. ಯಾವಾಗಲೂ ನಾವಿಬ್ಬರೇ ಕೆಲಸ ಮಾಡಬೇಕಾ? ಆ ವಿಭಾ ಸಂಜೆ ಜೊತೆ ತಿರುಗಾಡ್ಕೊಂಡು ಮಜವಾಗಿದ್ದಾಳೆ, ಇವಳಿಗೂ ಡ್ಯೂಟಿ ಮಾಡೋಕ್ಕೆ ಹೇಳು ಎಂದು ಗೊಣಗಿದ್ರೆ ಪೂರ್ವಿಯ ಸಹನೆ ಮೀರಿತ್ತು.
ಅವಳಿಗೆ ಡ್ಯೂಟಿ ಮಾಡು ಅಂತ ಹೇಳೋಕೆ ನಾನ್ಯಾರು ಪ್ರಭಾ? ಕಲಿಬೇಕು ಅನ್ನೋ ಆಸೆ ಅವಳಿಗಿದ್ರೆ ಅವಳೇ ಮಾಡ್ತಿದ್ಲು. ಅವಳ ಹಾಗೆ ನಿನಗೂ ಮಜವಾಗಿರಬೇಕು ಅಂತ ಉದ್ದೇಶ ಇದ್ದರೆ ನಾನಂತೂ ಖಂಡಿತ ಅಡ್ಡಿ ಮಾಡಲ್ಲ. ನಾಳೆ ಡಾಕ್ಟರ್ ಶೇಷಾದ್ರಿ ನಿಮ್ಮನ್ನು ಕ್ವಶನ್ ಮಾಡಿದ್ರೆ ಅವರನ್ನು ಫೇಸ್ ಮಾಡಬೇಕಾಗಿರೋದು ನೀವು ತಾನೇ. ಪ್ರಭಾ ಮಾತನಾಡದೆ ಮುಖ ಊದಿಸ್ಕೊಂಡು ಸುಮ್ಮನಾದ್ಲು. ಆದರೆ ವಿಭಾ ಸುಮ್ಮನಿರದೆ ದಬಾಯಿಸಿದ್ಲು. ನಾನು ಇಲ್ಲಿ ಕತ್ತೆ ಚಾಕ್ರಿ ಮಾಡೋಕೆ ಬಂದಿಲ್ಲ ಅಂತ ಆ ಮದರ್ ತೆರಸಾಗೆ ಹೇಳಬೇಕಾಗಿತ್ತು. ಅವಳು ಬೇಕಿದ್ರೆ ಪ್ರಪಂಚ ಉದ್ಧಾರ ಮಾಡಿ ನೋಬೆಲ್ ಪ್ರೈಸ್ ತಗೊಳ್ಳಿ, ನನ್ನ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ. ಪೂರ್ವಿ ಅವಳ ಮಾತುಗಳನ್ನು ಕೇಳಿಯೂ ಕೇಳಿಸದಂತಿದ್ಲು. ಮಾತಿಗೆ ಮಾತು ಬೆಳೆದಷ್ಟು ನಿಷ್ಠೂರ ಹೆಚ್ಚು. ಬೇರೆ ಕಾಲೇಜಿನ ಹೌಸ್ ಸರ್ಜನ್ಗಳ ಎದುರು ನಾವುಗಳೇ ಕಚ್ಚಾಡಿದ್ರೆ ಏನು ಚೆನ್ನ, ತನ್ನ ಕೆಲಸ ತಾನು ಮಾಡಿಕೊಂಡು ಹೋದ್ರಾಯ್ತು ಎಂದು ನಾಲಿಗೆ ಬಿಗಿ ಹಿಡಿದ್ಲು. ಒಂದು ದಿನ ಪೂರ್ವಿ ಸಂಜೆ ಡ್ಯೂಟಿ ಮುಗಿಸಿದ್ರೂ ವಿಭಾ ನೈಟ್ ಡ್ಯೂಟಿಗೆ ಬಂದಿರಲಿಲ್ಲ. ವಿಭಾ ಬಂದಿಲ್ಲವೆಂದು ಪ್ರಭಾ ಡ್ಯೂಟಿ ತಪ್ಪಿಸ್ಕೊಂಡ್ಳು. ಅವಳು ಬಾರದೆ ನಾನೊಬ್ಬಳೇ ಡ್ಯೂಟಿ ಮಾಡ್ಲಾಮ್ಮ, ಹುಡುಗರಲ್ಲಿ ಯಾರಾದರೂ ಮಾಡಕ್ಕೆ ಹೇಳಿಬಿಡು ಎಂದು ಬಂದ ಹಾಗೆ ಹಿಂತಿರುಗಿ ಹೊರಟುಬಿಟ್ಲು. ನೈಟ್ ಡ್ಯೂಟಿಯ ಹೌಸ್ ಸರ್ಜನ್ ಇಲ್ಲದೆ ಪೂರ್ವಿ ಮನೆಗೆ ಹೋಗುವಂತಿರಲಿಲ್ಲ. ಸರ್ಜರಿ ಯೂನಿಟ್ನ ಅಸಿಸ್ಟೆಂಟ್ ಪ್ರೊಫೆಸರ್ ಡಾಕ್ಟರ್ ಸುಧೀರ್ಗೆ ವಿಷಯ ತಿಳಿಸಿದಾಗ ಅವರು ಅಸಮಾಧಾನಗೊಂಡರು. ನಿಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿದ್ರೆ ಹೇಗೆ? ಯಾರಾದರೂ ನೈಟ್ ಡ್ಯೂಟಿ ಮಾಡಲೇಬೇಕು. I will not stand any nuisance you people. ಪೂರ್ವಿಗೆ ಅಪಮಾನದಿಂದ ಮುಖ ಕೆಂಪಾಯಿತು. ಅವಳ ಟೆಲಿಫೋನ್ ಬೂತ್ನಿಂದ ವಿಭಾಳ ಮನೆಗೆ ಫೋನ್ ಮಾಡಿದಾಗ ಅವಳು ಮನೆಯಲ್ಲಿರಲಿಲ್ಲ. ಅವಳಿಗೆ ಈಗ ನೈಟ್ ಡ್ಯೂಟಿ ಇದೆ. ಅವಳಿನ್ನೂ ಹಾಸ್ಪಿಟಲ್ಗೆ ಬರಲಿಲ್ಲ, ಎಲ್ಲಿಗೆ ಹೋಗಿದ್ದಾಳೆ ಪೂರ್ವಿ ಕೇಳಿದಾಗ, ಏನೋ ಗೊತ್ತಿಲ್ಲ, ಯಾರೋ ಫ್ರೆಂಡ್ ಮನೆಗೆ ಪಾರ್ಟಿ ಅಂತ ಹೋಗಿದ್ದಾಳೆ ಎಂಬ ಉತ್ತರ ಬಂದಾಗ ಪೂರ್ವಿ ನಿರುಪಾಯಳಾಗಿ ಫೋನ್ ಕೆಳಗಿಟ್ಲು. ವಿಭಾಳ ಬಗ್ಗೆ ಆ ಸಮಯದಲ್ಲಿ ಕೋಪ ಉಕ್ಕಿ ಬಂತು. ತನ್ನ ಅಸಹಾಯಕತೆ ನೆನೆದು ಅವಳಿಗೆ ಅಳು ಬರುವಂತೆ ಆಯಿತು. ಬೆಳಗ್ಗೆಯಿಂದ ರೋಗಿಗಳು ಹೆಚ್ಚಾಗಿದ್ದರಿಂದ ಅವಳಿಗೆ ಬಹಳ ಆಯಾಸವಾಗಿತ್ತು. ಮನೆಗೆ ಹೋದ ಕೂಡಲೇ ಹಾಯಾಗಿ ಮಲಗಿಬಿಡಬೇಕೆಂದು ಯೋಚಿಸುತ್ತಿದ್ದವಳಿಗೆ ಈಗ ಡ್ಯೂಟಿ ಮುಂದುವರೆಸಬೇಕಾಗಿ ಬಂದಾಗ ಅವಳ ಕಣ್ಗಳಲ್ಲಿ ನೀರು ಉಕ್ಕಿತು. ವಿಭಾಳನ್ನು ನಂಬಿದ ತನ್ನ ಮೂರ್ಖತನವನ್ನು ಶಪಿಸಿಕೊಂಡು ಮನೋರಮ್ಮಳ ಮನೆಗೆ ಫೋನ್ ಮಾಡಿದ್ಲು.
ಅತ್ತೆ, ಇವತ್ತು ನಾನು ನೈಟ್ ಡ್ಯೂಟಿ ಮಾಡ್ತಾಯಿದ್ದೀನಿ, ಅಪ್ಪ ಗಾಬರಿ ಆಗ್ತಾರೆ. ನಾನು ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಮೆಸೇಜ್ ಕೊಟ್ಬಿಡಿ. ಮನೋರಮ್ಮ ಔಹಾರಿದ್ರು. ನಿನ್ನಂಥ ಹುಡುಗಿರಿಗೆ ನೈಟ್ ಡ್ಯೂಟಿ ಹಾಕೋನ್ಗೆ ಬುದ್ಧಿ ಇಲ್ವೇನೆ? ಅವನಿಗೆ ಮನೆಯಲ್ಲಿ ಅಕ್ಕ ತಂಗೀರಿಲ್ವಂತ? ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಕೇಳ್ತಾರಂತೆ? ನಿನಗೆ ಅದೆಲ್ಲ ಅರ್ಥ ಆಗಲ್ಲ ಅತ್ತೆ. ಈಗ ಜಾಸ್ತಿ ಮಾತಾಡಲಿಕ್ಕೆ ಟೈಮ್ ಇಲ್ಲ. ಅಪ್ಪನಿಗೆ ವಿಷಯ ತಿಳಿಸೋದು ಮರಿಬೇಡಿ ಎಂದು ಸಂಪರ್ಕ ಕಡಿದ್ಲು. ಪೂರ್ವಿಯ ಅದೃಷ್ಟಕ್ಕೆ ಅರ್ಚನಾ OBGಯಲ್ಲಿ ನೈಟ್ ಡ್ಯೂಟಿ ಮಾಡುತ್ತಿರೋದ್ರಿಂದ ಪೂರ್ವಿ ಅವಳೊಡನೆ ಹೋಟೆಲ್ಗೆ ಊಟಕ್ಕೆ ಹೋಗಿ ಬಂದ್ಲು. ಯಾಕೋ ವಿಭಾಳ ನಡವಳಿಕೆ ಬರ್ತಾ ಬರ್ತಾ ಅತಿ ಆಗ್ತಾ ಇದೆ ಪೂರ್ವಿ. ನೀನು ಯಾಕೆ ಡಾಕ್ಟರ್ ಶೇಷಾದ್ರಿಗೆ ಕಂಪ್ಲೇಂಟ್ ಮಾಡಬಾರ್ದು? ನಮ್ಮ ಹಾಗೆ ಅವಳು ತಿಂಗಳಿಗೆ ಸೆಟಲ್ಮೆಂಟ್ ಎಣಿಸ್ಕೊಳ್ಳಲ್ವಾ? ಅವಳೇನು ಹೆಚ್ಚು ನಾನೇನು ಕಡಿಮೆ ಎಂದು ಅರ್ಚನಾ ರೇಗಿದಾಗ ಪೂರ್ವಿ ಆವೇಶಗೊಳ್ಳಲಿಲ್ಲ. ಅವಳು ಡ್ಯೂಟಿ ಮಾಡ್ತಾ ಇಲ್ಲ ಅಂತ ನನಗೆ ಬೇಜಾರಿಲ್ಲ. ಆದರೆ ಡ್ಯೂಟಿಗೆ ಬರ್ತೀನಿ ಅಂತ ಸುಳ್ಳು ಹೇಳಿ ಕೆಲಸ ತಪ್ಪಿಸ್ಕೊಂಡ್ರೆ ನಮಗೆ ತೊಂದರೆ ಆಗೋಲ್ವಾ? ಅದನ್ನು ಅವಳು ರಿಯಲೈಸ್ ಮಾಡಲ್ಲ ಅಂತ ಕೋಪ ಬಂದಿದೆ ಅಷ್ಟೇ. ಅವಳ ಧ್ವನಿಯಲ್ಲಿ ಕೋಪಕ್ಕಿಂತ ಬೇಸರವೇ ಹೆಚ್ಚಾಗಿತ್ತು. ಪೂರ್ವಿಯೇ ನೈಟ್ ಡ್ಯೂಟಿ ಮುಂದುವರಿಸಿದಾಗ ಡಾಕ್ಟರ್ ಸುಧೀರ್ ಪ್ರಶ್ನಾರ್ಥಕವಾಗಿ ನೋಡಿದರು. ನಿಮ್ಮ ಫ್ರೆಂಡ್ ಬರಲಿಲ್ವಾ? ಇಲ್ಲ ಸರ್ ಎಂದಷ್ಟೇ ಪೂರ್ವಿ ನುಡಿದ್ಲು. ಪೂರ್ವಿ ನೈಟ್ ಡ್ಯೂಟಿ ಮುಗಿಸಿ ಮನೆಗೆ ಹೊರಟಾಗ ಬೆಳಗ್ಗೆ 9:30 ಆಗಿತ್ತು. ಅಷ್ಟೊತ್ತಾದರೂ ವಿಭಾ ಇನ್ನೂ ಬಂದಿರಲಿಲ್ಲ. ಪೂರ್ವಿಯನ್ನು ಕಂಡು ಪ್ರಭಾ ಉದ್ಗಾರ ತೆಗೆದ್ಲು. ಯಾಕೆ ಪೂರ್ವಿ, ನೀನಿನ್ನೂ ಇಲ್ಲೇ ಇದೆಯಾ? ಹಾಗಾದರೆ ನಿನ್ನೆ ವಿಭಾ ಬರಲಿಲ್ವಾ? ಅವಳು ಬಂದಿದ್ರೆ ನಾನು ಯಾಕೆ ನೈಟ್ ಡ್ಯೂಟಿ ಮಾಡ್ತಾಯಿದ್ದೆ? ಪೂರ್ವಿ ಹೊರಟಾಗಿ ನುಡಿದ್ಲು. ಅವಳದು ತೀರಾ ಮಿತಿ ಮೀರ್ತಾ ಇದೆ ಕಣೆ. ನಿನಗೆ ಗೊತ್ತಾ, ಅವಳು ನಿನ್ನೆ ಆ ಸಂಜಯ್ ಜೊತೆ ಯಾವುದೋ ಪಾರ್ಟಿಗೆ ಹೋಗಿದ್ಲು. ಅವಳ ಮನೆಯಲ್ಲಿ ನೈಟ್ ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿದ್ದಾಳೆ. ರಾತ್ರಿ ಅವಳು ಮನೆಗೂ ಹೋಗಿಲ್ಲ. ನೀನೇ ಗೆಸ್ ಮಾಡು, ಅವಳಲ್ಲಿ ಹೇಗಿರ್ಬೋದು? ಪ್ರಭಾ ಕೇಳಿದಾಗ ಪೂರ್ವಿ ತುಟಿ ಕೊಂಕಿಸಿ ತಲೆಯಾಡಿಸಿದ್ಲು. ನೀನೇನೇ ಹೇಳು, ಅವಳ ತಂದೆ ತಾಯಿ ಅವಳನ್ನು ಸರಿಯಾಗಿ ಬೆಳೆಸಲಿಲ್ಲ. ಮೈ ತುಂಬ ರೂಪವಿದೆ, ಪರ್ಸ್ ತುಂಬ ಹಣವಿದೆ. ಅವಳಿಗೆ ಕೆಡೋದಕ್ಕೆ ಇನ್ನೇನು ಬೇಕಲ್ವಾ? ಪ್ರಭಾ ಹೇಳುತ್ತಿದ್ದನ್ನು ಕೇಳಿಸದಂತೆ ಪೂರ್ವಿ ತನ್ನ ಬ್ಯಾಗ್ ಪರ್ಸ್ ಜೋಡಿಸಿಕೊಂಡ್ಳು. ಯಾಕೆ ಪೂರ್ವಿ, ನಾನು ಮಾತನಾಡ್ತಾನೆ ಇದ್ದೀನಿ, ನೀನು ಗುಮ್ ಅಂತ ಇದೆಯಾ? ಕೋಪನಾ? ಪೂರ್ವಿ ನಕ್ಕು, ಸುಮ್ಮನೆ ಕೋಪ ಯಾಕೆ? ವಿಭಾ ನಮ್ಮ ಗೆಳತಿ ನಿಜ, ಅದೇ ಕಾರಣ ಅಂತ ಅವಳ ಬಗ್ಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಅದು ಬಿಟ್ಟು ಬೇರೆ ವಿಚಾರ ಏನಾದರೂ ಹೇಳು, ಬಾಯಿ ತುಂಬ ಮಾತನಾಡ್ತೀನಿ. ಪ್ರಭಾ ಒಳಗೆ ಪೆಚ್ಚಾದ್ಲು. ಥೂ, ಈ ಬಗೆಯ ಹರಟೆ ಮಾತುಕತೆಗೆ ಈ ಸನ್ಯಾಸಿಯಂತೂ ತಕ್ಕವಳಲ್ಲ, ಅರ್ಚನಾನೇ ಸರಿ.
ಪೂರ್ವಿ ಹೊರಡುವ ಹೊತ್ತಿಗೆ ಪ್ರದೀಪ್ ಎದುರಾದ. ಏನ್ರಿ, ನಿಮ್ಮ ಬ್ಯಾಚ್ನಲ್ಲಿ ನೀವು ಇಬ್ಬರೇನಾ ಹೌಸ್ ಸರ್ಜನ್ ಇರೋದು? ನಿನ್ನೆ ರಾತ್ರಿ ನೀವು ಒಬ್ಬರೇ ನೈಟ್ ಡ್ಯೂಟಿ ಮಾಡಿದ್ದೀರಾ ಅಂತ ಡಾಕ್ಟರ್ ಸುಧೀರ್ ಹೇಳಿದ್ರು. ಯಾಕೆ ನಮಗ್ಯಾರಿಗಾದರೂ ಹೇಳಿದರೆ ಆಗ್ತಿರ್ಲಿಲ್ವಾ? ಪೂರ್ವಿ ನಿರಾಸಕ್ತಿಯಿಂದ ಭುಜ ಕೊಡವಿ ನುಡಿದ್ಲು. ನನ್ನ ಫ್ರೆಂಡ್ ವಿಭಾಗೆ ಅರ್ಜೆಂಟಾಗಿ ಏನೋ ಕೆಲಸ ಇತ್ತಂತೆ. ನನಗೆ ಡ್ಯೂಟಿ ಮಾಡು ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ಲು. ನಿಮಗೆ ಹೇಳಲಿಕ್ಕೆ ಹೇಗೆ ಸಾಧ್ಯ? ನಿಮ್ಮ ಯಾರ ಫೋನ್ ನಂಬರ್ ನನಗೆ ಗೊತ್ತಿಲ್ವಲ್ಲ? ನನ್ನ ಫೋನ್ ನಂಬರ್ ತಗೊಳ್ಳಿ. ನಿಮಗೆ ಡ್ಯೂಟಿ ಬಗ್ಗೆ ಪ್ರಾಬ್ಲಮ್ ಅನಿಸಿದ್ರೆ ನನಗೆ ರಿಂಗ್ ಮಾಡಿ, ನಾನೇ ಬಂದು ಡ್ಯೂಟಿ ಮಾಡ್ತೀನಿ. ಪ್ರದೀಪ್ ಜೇಬಿನಿಂದ ದಂತದ ಬಣ್ಣದ ವಿಸಿಟಿಂಗ್ ಕಾರ್ಡ್ ತೆಗೆದಾಗ ಪೂರ್ವಿ ಅದರತ್ತ ನೋಡಲಿಲ್ಲ. ಅಂತಹ ತೊಂದರೆ ಬಂದಾಗ ನಾನು ಡಾಕ್ಟರ್ ಶೇಷಾದ್ರಿಗೆ ರಿಪೋರ್ಟ್ ಮಾಡ್ತೀನಿ. ನಿಮ್ಮ ಫೋನ್ ನಂಬರ್ ನನಗ್ಯಾಕೆ ಎಂದು ಜಡೆ ಬೀಸಿ ಹೋದವಳನ್ನು ಪ್ರದೀಪ್ ಅವ್ಯಾಕನಾಗಿ ನೋಡಿದನು. ಅವನ ಕೈಯಲ್ಲಿದ್ದ ಕಾರ್ಡ್ ಹಾಗೇ ಇತ್ತು. ತನ್ನ ನಂಬರ್ ಅಡ್ರೆಸ್ಗಾಗಿ ಎಷ್ಟೋ ಹುಡುಗಿಯರು ಹಂಬಲಿಸ್ತಾ ಇರ್ತಾರೆ. ಒಂದು ತಿಂಗಳ ಕೆಳಗೆ ತಮ್ಮ ಯೂನಿಟ್ನಲ್ಲಿದ್ದ ಬೆಳಗಾವಿಯ ಹುಡುಗಿ ರೇಷ್ಮಾಗೆ ತನ್ನ ಫೋನ್ ನಂಬರ್ ಕೊಟ್ಟಾಗ ಅವಳು ಅದನ್ನೇ ಅಸ್ತ್ರವಾಗಿ ಉಪಯೋಗಿಸಿಕೊಂಡು ಸಮಯದ ಪರಿವೇ ಇಲ್ಲದೆ ಫೋನ್ ಮಾಡತೊಡಗಿದಾಗ ಪ್ರದೀಪ್ ನಿಷ್ಠೂರನಾಗಿ, ಇನ್ನೊಂದು ಸಲ ನನಗೆ ಫೋನ್ ಮಾಡಬೇಡಿ, ಈ ನಂಬರ್ಗೆ ನಾನು ರೆಸ್ಪಾಂಡ್ ಮಾಡಲ್ಲ ಎಂದು ಹೇಳಿ ಅವಳ ವರ್ತನೆಯನ್ನು ಖಂಡಿಸಿದ. ಅವನ ಸ್ವಭಾವವನ್ನು ಬಲ್ಲ ಯಾವ ಹುಡುಗಿಯರು ಅವನೊಡನೆ ಅನುಚಿತವಾಗಿ ವರ್ತಿಸುತ್ತಿರಲಿಲ್ಲ. ಶ್ರೀಮಂತನಾದರೂ ಅವನಿಗೆ ಹಣದ ಬಲದಿಂದ ಹೆಣ್ಣುಗಳನ್ನು ಆಳಬಹುದೆಂಬ ಅಹಂಕಾರ ಎಳ್ಳಷ್ಟು ಇರಲಿಲ್ಲ. ಹೆಣ್ಣು ಎಂದರೆ ಪ್ರತ್ಯೇಕವಾದ ಗೌರವ ಭಾವನೆ ಬೆಳೆಸಿಕೊಂಡಿದ್ದ. ಸ್ವಾಭಾವಿಕವಾಗಿ ಅವನದು ಹೆಂಗರಳು. ಹುಡುಗಿಯರು ನೊಂದು ಕಣ್ಣೀರು ಹಾಕುವುದನ್ನು ಕಂಡು ಅವನು ಕರಗಿ ಹೋಗ್ತಿದ್ದ. ನಾನೇನು ಬೇಕಾದರೆ ಎದುರಿಸ್ತೀನಿ, ಆದರೆ ಈ ಹುಡುಗಿಯರು ಅಳೋದನ್ನು ಮಾತ್ರ ಸಹಿಸ್ಕೊಳ್ಳೋಕೆ ಆಗಲ್ಲ ಎನ್ನುತ್ತಿದ್ದ. ಅಂಥವರಿಗೆ ಅವನ ಪ್ರಯತ್ನ ಮೀರಿ ಸಹಾಯ ಮಾಡುತ್ತಿದ್ದ. ಪೂರ್ವಿ ಅಂದು ದಿನವಿಡೀ ಡ್ಯೂಟಿ ಮಾಡಿದ್ದಾಳೆಂದು ಡಾಕ್ಟರ್ ಸುಧೀರ್ ಅವರಿಂದ ತಿಳಿದಾಗ ಸಹಜವಾಗಿ ಅವಳ ಬಗ್ಗೆ ಅವನ ಹೃದಯ ಮೃದುವಾಯಿತು. ಅವಳತ್ತ ಸಹಾಯ ಹಸ್ತ ನೀಡಿದರೆ ಅವಳು ಅದನ್ನು ನಿರ್ದಾಕ್ಷಿಣ್ಯವಾಗಿ ನಿರಾಕರಿಸಿದ್ಲು. ಮನಸ್ಸೆಂಬುದು ಎಷ್ಟೊಂದು ನಿಗೂಢ. ಪ್ರದೀಪ್ನತ್ತ ಸುಂದರ ಯುವಕನ ಹೃದಯ ಅಲ್ಲೋಲ ಕಲ್ಲೋಲ ಮಾಡಲು ಪೂರ್ವಿಗಿದ್ದ ಅರ್ಹತೆಯಾದರೂ ಏನು? ಅವಳದು ಸಾಧಾರಣ ರೂಪು, ಅಂತಸ್ತು ಐಶ್ವರ್ಯವು ಹೇಳಿಕೊಳ್ಳುವಂಥದ್ದಲ್ಲ. ಆದರೆ ಅವಳತ್ತ ಸೂಜಿಗಲ್ಲಿನಂತ ಸೆಳೆಯಲ್ಪಟ್ಟ ಅವನು ಅವಳಲ್ಲಿ ಕಂಡ ವಿಶೇಷವೇನು? ಪೂರ್ವಿ ಈಗಾಗಲೇ ಆಸ್ಪತ್ರೆಗೆ ಬಂದು ಒಂದು ತಿಂಗಳಾಯಿತು. ಇತರ ಯುವತಿಯರ ಹಾಗೆ ಬಣ್ಣದ ಚಿಟ್ಟೆಗಳಂತೆ ಹಾರಾಡಿಕೊಂಡಿರದೆ ಶಾಂತವಾಗಿ ಗಂಭೀರವಾಗಿ ಪೂರ್ವಿ ಅವನನ್ನು ಆಕರ್ಷಿಸಿದ್ಲು.
ಅವಳು ವಯೋಸಹಜವಾಗಿ ಚಂಚಲ ಪ್ರವೃತ್ತಿಯವಳಾಗಿರಲಿಲ್ಲ. ಯಾವ ಮಾತನಾಡಬೇಕಾದ್ರೂ ಏನು ಕೆಲಸ ಮಾಡಬೇಕಾದ್ರೂ ಪರಿಸ್ಥಿತಿಯನ್ನು ವಿಶ್ಲೇಷಿಸಿ ನಂತರ ನಿರ್ಧಾರ ಕೈಗೊಳ್ಳುತ್ತಿದ್ಲು. ಅವಳ ನಿರ್ಧಾರ ಸೂಕ್ತವೆನಿಸಿದರೆ ಆಕಾಶ ಕಳಚಿ ಬಿದ್ದರೂ ಆ ಕೆಲಸ ಮಾಡಿಯೇ ತೀರ್ತಿದ್ಲು. ಅದಕ್ಕಾಗಿ ಅವಳು ಯಾರ ಸಹಾಯವನ್ನು ಕೋರ್ತಿರಲಿಲ್ಲ. ಅವಳ ಸ್ವಾವಲಂಬನೆ, ಸ್ವಾಭಿಮಾನ ಅವನಿಗೆ ತುಂಬ ಮೆಚ್ಚುಗೆಯಾಗಿತ್ತು. ಅವಳ ಗಂಭೀರ ನಡವಳಿಕೆ, ಬುದ್ಧಿವಂತಿಕೆಯ ಮುಂದೆ ಅಪ್ರತಿಮ ರೂಪ, ಕೃತಕ ಅಲಂಕಾರದ ಯುವತಿಯರು ಸಮಾನರಾಗಿದ್ದರು. ಆದರೆ ಅದನ್ನೇ ಪ್ರೇಮ, ಒಲವು ಎನ್ನಲಾಗುತ್ತದೆಯೇ? ಪೂರ್ವಿಯಂಥ ಹೆಣ್ಣನ್ನು ತನ್ನ ಗೆಳೆಯನನ್ನಾಗಿ ಪಡೆಯಬೇಕೆಂಬ ಭಾವನೆ ಅವನಲ್ಲಿ ಮೂಡಿದಂತೂ ನಿಜ. ಅಂಥ ಒಂದು ಭಾವನೆ ಬೇರ್ಯಾವ ಹೆಣ್ಣಿನ ಬಗ್ಗೆಯೂ ಇದುವರೆಗೂ ಅವನಲ್ಲಿ ಮೂಡಿರಲಿಲ್ಲ. ಇದ್ಯಾವುದರ ಪರಿವಿಲ್ಲದೆ ಪೂರ್ವಿ ನಿರ್ಲಿಪ್ತಳಾಗಿದ್ಲು. ಓದಿನಲ್ಲಿ, ಕೆಲಸದಲ್ಲಿ ಚುರುಕಾಗಿದ್ದ ಅವಳು ಬಹುಬೇಗ ಹಿರಿಯ ವೈದ್ಯರ ಪ್ರಶಂಸೆಗೂ ಪಾತ್ರಳಾಗಿದ್ಲು. ಯಾವಾಗಲೂ ತಾನಾಯಿತು ತನ್ನ ಕೆಲಸವಾಯಿತು ಎಂಬಂತಿದ್ದ ಅವಳೊಡನೆ ಸಲಿಗೆ ವಹಿಸಲು ಇತರರು ಹಿಂಜರಿಯುತ್ತಿದ್ದುದುಂಟು. ಅವಳು ಸ್ನೇಹಜೀವಿ ಅಲ್ಲ ಎಂದಲ್ಲ, ಆದರೆ ಅವಳು ಯಾರ ವಿಚಾರದಲ್ಲೂ ಅನವಶ್ಯಕವಾಗಿ ಪ್ರವೇಶಿಸುತ್ತಿರಲಿಲ್ಲ. ಒಮ್ಮೆ ಪೂರ್ವಿಗೆ ಸಂಜೆ ಡ್ಯೂಟಿ ಇದ್ದಾಗ ಪ್ರದೀಪನಿಗೆ ನೈಟ್ ಡ್ಯೂಟಿ ಹಾಕಲಾಗಿತ್ತು. ಪ್ರದೀಪ್ ತನ್ನ ಸುಜುಕಿ ಪಾರ್ಕ್ ಮಾಡಿ ಬರುತ್ತಿದ್ದಂತೆ ಪೂರ್ವಿ ಹೊರಟ್ಲು. ಸಣ್ಣಗೆ ಮಳೆಯ ಸೋನೆ ಬೀಳುತ್ತಿತ್ತು. ಪೂರ್ವಿ, ಬಸ್ ಸ್ಟಾಪ್ನಲ್ಲಿ ಜಾಸ್ತಿ ಜನಗಳಿಲ್ಲ. ಈ ಕತ್ತಲಲ್ಲಿ ನೀವೊಬ್ಬರೇ ಅಲ್ಲಿ ನಿಂತ್ಕೊಳ್ಳೋದು ಸೇಫ್ ಅಲ್ಲ. ಬಸ್ ಸ್ಟಾಪ್ವರೆಗೂ ನಾನು ಬರ್ತೀನಿ, ನಡೆಯಿರಿ. ಪೂರ್ವಿ ಅವನ ಸಲಹೆಯನ್ನು ಪ್ರತಿಭಟಿಸಲಿಲ್ಲ. ಪ್ರದೀಪ್ ತನ್ನೆರಡು ಕೈಗಳನ್ನು ಜೇಬಿನಲ್ಲಿ ತೂರಿಸಿ ಅವಳೊಡನೆ ಹೆಜ್ಜೆ ಹಾಕಿದಾಗ ಅವನ ಮನಸ್ಸು ಉಲ್ಲಾಸವಾಗಿತ್ತು. ಪೂರ್ವಿ, ನೀವ್ಯಾಕೆ ಯಾರ ಜೊತೆಯಲ್ಲೂ ಹೆಚ್ಚಿಗೆ ಮಿಕ್ಸ್ ಆಗೋದೇ ಇಲ್ಲ ಎಂದು ಮೆಲುವಾಗಿ ಕೇಳಿದ. ಮಿಕ್ಸ್ ಆಗೋದು ಅಂದರೆ? ಪೂರ್ವಿ ಕಣ್ಣರಳಿಸಿದಾಗ ಅವಳ ತವರೆಯ ದಳದಂತಿದ್ದ ಕಣ್ಗಳ ಆಕರ್ಷಣೆಗೆ ಅವನ ಹೃದಯ ಹುಚ್ಚುಚ್ಚಾಗಿ ನರ್ತಿಸಿತು. ಆದರೂ ಸವರಿಸಿಕೊಂಡು, ಅಂದರೆ ನೀವು ಯಾರ ಹತ್ರನೂ ಜಾಸ್ತಿ ಮಾತನಾಡಲ್ಲ ಯಾಕೆ ಎಂದಾಗ ಪೂರ್ವಿ ನಸುನಕ್ಕಳು. ಈಗ ನಿಮ್ಮತ್ರ ಮಾತನಾಡ್ತಾ ಇದ್ದೀನಲ್ಲ. ಅವಳ ಗಲ್ಲದ ಮೇಲೆ ಬೀಳುವ ಪುಟ್ಟ ಗುಳಿಯನ್ನೇ ನೋಡುತ್ತಾ ಅವನ ಮುಖ ಗಂಭೀರವಾಯಿತು. ಕ್ಯಾಶುವಲ್ ಆಗಿ ಮಾತನಾಡ್ತೀರಾ ನಿಜ, ಆದರೆ ಫ್ರೆಂಡ್ಲಿಯಾಗಿ ಮನಸ್ಸು ಬಿಚ್ಚಿ ನೀವು ಯಾರ ಜೊತೆನೂ ಮಾತನಾಡಲ್ಲ ಅಲ್ವಾ? ಪೂರ್ವಿ ಕರವಸ್ತ್ರದಿಂದ ಒದ್ದೆ ಆಗಿದ್ದ ಮುಂದಲೆಯನ್ನು ಒರೆಸಿಕೊಂಡ್ಳು. ಅದು ನನ್ನ ಸ್ವಭಾವ ಇರಬಹುದು. ಬೇರೆಯವರಿಗೋಸ್ಕರ ಅದನ್ನು ಚೇಂಜ್ ಮಾಡೋಕ್ಕಾಗತ್ತಾ? ಹುಡುಗಿಯರು ನಿಮ್ಮ ಹಾಗಿರೋದು ತುಂಬ ಅಪರೂಪ, ಪ್ರದೀಪ್ ಹೇಳಿದಾಗ ಪೂರ್ವಿ ಭುಜ ಕುಣಿಸಿ ನಕ್ಕಳು.
ಅದು ನಿಮ್ಮ ತಪ್ಪು ಕಲ್ಪನೆ. I am just ordinary girl. Excuse me, please subscribe the channel, like and share. Thank you.